ವಿಕ್ರಂ ಸಿಂಹ ದಿ ಡಾರ್ಕ್ ಅಬ್ಸೆನ್ಸ್ ಅನ್ನೋ ಒಂದು ಸಿಂಗಲ್ ಎಪಿಸೋಡ್ ಕತೆ. ಆಫೀಸ್ನ ಆ 60ನೇ ಮಹಡಿಯಲ್ಲಿ AC ಗಾಳಿಗೂ ಬೆವರುವಂತಹ ಮೌನ. ಅಲ್ಲಿ ಕೆಲಸ ಮಾಡೋರಿಗೆ ಒಂದು ಅಲಿಖಿತ ನಿಯಮ ಇದೆ, ಇಲ್ಲಿ ಶಬ್ದ ಮಾಡೋದು ಅಪರಾಧ, ಸಮಾಧಾನವಾಗಿರೋದು ದೌರ್ಬಲ್ಯ ಅಂತ. ಎಲ್ಲರ ಗಮನ ಆ ಗಾಜಿನ ಕ್ಯಾಬಿನ್ ಒಳಗಿರೋ ಆ ಮನುಷ್ಯನ ಮೇಲೆ. ಅವನೇ ವಿಕ್ರಂ ಸಿಂಹ. ವಿಕ್ರಮ್ಗೆ ಮನುಷ್ಯರಂದ್ರೆ ಇಷ್ಟ ಇಲ್ಲ, ಕೇವಲ ತನ್ನ ಆಜ್ಞೆಯನ್ನ ಪಾಲಿಸೋ ಯಂತ್ರಗಳಂದ್ರೆ ಪ್ರೀತಿ. ಅವನ ಪಾಲಿಗೆ ಸಾರಿ ಎಂಬ ಪದಕ್ಕೆ ಅರ್ಥ ಇಲ್ಲ, ನಿಧಾನ ಎಂಬ ಪದಕ್ಕೆ ಜಾಗನೇ ಇಲ್ಲ. ಆ ಕಪ್ಪು ಬಣ್ಣದ ಬೃಹತ್ ಬಾಗಿಲ ಮೇಲೆ ಚಿನ್ನದ ಅಕ್ಷರಗಳಲ್ಲಿ ಕೆತ್ತಲಾಗಿತ್ತು, ವಿಕ್ರಂ ಸಿಂಹ CEO ಅಂತ. ಆ ಹೆಸರನ್ನ ನೋಡಿದ್ರೇನೆ ಅಲ್ಲಿನ ಉದ್ಯೋಗಿಗಳ ಎದೆಯಲ್ಲಿ ನಡುಕ ಶುರುವಾಗುತ್ತೆ, ಬೆವತ್ತು ಹೋಗ್ತಾರೆ. ನಾನು ನಿಧಾನವಾಗಿ ಬಾಗಿಲನ್ನ ತಳ್ದೆ. ಒಳಗೆ ಹೋದ ಕೂಡಲೇ ಅವನು ತನ್ನ ಫೈಲ್ನಿಂದ ಕಣ್ಣೆತ್ತದೆ ಹೇಳಿದ ಮೊದಲ ಮಾತು, ನನ್ನ ರೂಮಿನ ಒಳಗೆ ಬರೋಕೆ ನಿನ್ಗೆ 7 ಸೆಕೆಂಡ್ ತಡ ಆಯಿತು. ಆ 7 ಸೆಕೆಂಡ್ ನನ್ನ ಕಂಪನಿಗೆ ಎಷ್ಟು ನಷ್ಟ ಗೊತ್ತಾ? ಅವನ ದನಿಯಲ್ಲಿ ಮನುಷ್ಯತ್ವದ ಲವಲೇಶವೂ ಇರಲಿಲ್ಲ. ಆ ಧ್ವನಿ ಮೃದುವಾಗಿತ್ತು, ಆದರೆ ಅದರಲ್ಲಿ ಒಂದು ರೀತಿಯ ಕ್ರೂರತೆಯ ಹಸಿವು ಕೂಡ ಇತ್ತು. ದಯವಿಟ್ಟು ಕ್ಷಮಿಸಿ ಸರ್ ಅಂದೆ. ಅವನು ಮೊದಲ ಬಾರಿಗೆ ತಲೆ ಎತ್ತಿ ನೋಡಿದ. ಆ ಕಣ್ಣುಗಳಲ್ಲಿ ನೂರಾರು ಜನರ ನಡುಕವನ್ನ ಕಂಡು ಆನಂದಿಸುವ ಹಸಿವಿತ್ತು. ನನ್ನ ಡಿಕ್ಷನರಿಯಲ್ಲಿ ಕ್ಷಮೆ ಅನ್ನೋ ಪದ ಇಲ್ಲ ಅನನ್ಯ. ಇಲ್ಲಿ ಗೆಲ್ಲೋದು ಮಾತ್ರ ನೀತಿ, ಸೋಲೋದು ಇಲ್ಲಿನ ರೀತಿ. ನೀನು ನನ್ನ ಅಸಿಸ್ಟೆಂಟ್ ಆಗಿ ಇರಬೇಕಾದ್ರೆ ನಿನ್ನ ಪ್ರತಿ ಉಸಿರು ನನ್ನ ಪರ್ಮಿಷನನ್ನು ಕೇಳ್ತಾನೆ ಇರಬೇಕಾಗತ್ತೆ. ಅವನು ಎದ್ದು ನಿಂತಾಗ ಅವನ ಎತ್ತರ ಮತ್ತು ಆ ಕಪ್ಪು ಸೂಟಿನ ಗತ್ತು ಇಡೀ ರೂಮನ್ನು ಆವರಿಸ್ಕೊಂಡ್ಬಿಟ್ಟಿತ್ತು. ಅವನು ನನ್ನ ಹತ್ತಿರ ಬಂದು ನಿಂತಾಗ ಅವನ ಅಹಂಕಾರದ ತೂಕ ನನಗೆ ಅರ್ಥವಾಯಿತು. ಅವನು ಒಬ್ಬ ವ್ಯಕ್ತಿಯಲ್ಲ, ಒಬ್ಬ ಕ್ರೂರ ಸಿದ್ಧಾಂತದಂತೆ ಕಾಣ್ತಾ ಇದ್ದಾನೆ. ನಾನು ಹೇಳಿದ ಕೆಲಸ ಮುಗಿಯದಿದ್ರೆ ನಿನ್ನ ಮೌನಕ್ಕೆ ನಾನು ಬೆಲೆ ತರಿಸ್ಬೇಕಾಗುತ್ತದೆ ಎಂದು ಪಿಸುಗುಟ್ಟಿದ್ದ. ಆದರೆ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನಾನು ಹೇಳಿದೆ, ಸರ್, ಮೌನ ಬೆಲೆ ತರಲ್ಲ, ಅದು ಉತ್ತರ ಕೊಡುತ್ತೆ ಅಂತ. ವಿಕ್ರಮ್ ಸಿಂಹನ ಮುಖದಲ್ಲಿ ಮೊದಲ ಬಾರಿಗೆ ಒಂದು ಸಣ್ಣ ಆಶ್ಚರ್ಯದ ಗೆರೆ ಮೂಡುತ್ತೆ. ಈ ಹುಡುಗಿ ಹೆದರಿ ಓಡಿ ಹೋಗುವಳಲ್ಲ ಎಂದು ಅವನಿಗೆ ಆ ಕ್ಷಣವೇ ಅರ್ಥವಾಗತ್ತೆ. ಬೆಳಗ್ಗೆ ಸರಿಯಾಗಿ 9 ಗಂಟೆ. ಆಫೀಸ್ನ ಗಾಜಿನ ಪ್ರವೇಶದ್ವಾರದ ಬಳಿ ಸೆಕ್ಯೂರಿಟಿಗಳು ತಟ್ಟನೆ ಎದ್ದು ನಿಂತರು. ದೂರದಲ್ಲಿ ಆ ಕಪ್ಪು ಬಣ್ಣದ ರೇಂಜ್ ರೋವರ್ ಬಂದು ನಿಂತ ಸದ್ದು ಅಲ್ಲಿನ ಉದ್ಯೋಗಿಗಳ ಎದೆಯಲ್ಲಿ ಡವಡವಡವಡವ ಅಂತ ಶುರುವಾಗೋಯ್ತು. ಲಿಫ್ಟ್ 10ನೇ ಮಹಡಿಯಲ್ಲಿ ಬಂದು ನಿಂತು ಅದರ ಬಾಗಿಲು ತೆರೆದಾಗ ಇಡೀ ಫ್ಲೋರ್ನಲ್ಲಿ ಒಂದು ರೀತಿಯ ವಿಚಿತ್ರ ಮೌನ. ಯಾರು ಯಾರನ್ನೂ ನೋಡ್ತಿಲ್ಲ, ಆದರೆ ಎಲ್ಲರಿಗೂ ಗೊತ್ತಿದೆ ಅವನು ಬಂದಿದ್ದಾನೆ ಅಂತ. ಟಕ್ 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 ವಿಕ್ರಮ್ ಸಿಂಹನ ಇಟಾಲಿಯನ್ ಶೂಗಳ ಸದ್ದು ಆ ಮೌನವನ್ನ ಸೀಳುತ್ತಾ ಬರ್ತಾ ಇತ್ತು. ಅವನು ನಡೆಯುವಂತಹ ದಾರಿಯಲ್ಲಿ ಯಾರಾದರೂ ಅಡ್ಡ ಬಂದರೆ ಮುಗೀತು, ಸಾಕು, ಅವರ ಕೆಲಸ ಅಂದೇ ಮುಗೀತು ಅನ್ಕೊಳ್ಳಿ. ಫೈಲ್ ಹಿಡಿದು ನಿಂತಿದ್ದ ಉದ್ಯೋಗಿಗಳು ತಲೆ ತಗ್ಗಿಸಿ ಉಸಿರು ಬಿಗಿ ಹಿಡಿದು ನಿಂತಿದ್ರು. ಅವನು ಯಾರನ್ನ ನೋಡೋದಿಲ್ಲ, ಆದರೆ ಅವನಿಗೆ ಎಲ್ಲರೂ ತನ್ನ ಮುಂದೆ ಬಾಗಿರಬೇಕು ಅನ್ನುವಂತಹ ಅಪಾಹಪಿ.
ಆದರೆ ಆ ಸಾಲಿನಲ್ಲಿ ಒಬ್ಬಳು ಮಾತ್ರ ಭಿನ್ನವಾಗಿದ್ದಾಳೆ, ಅನನ್ಯ. ಅವಳು ತನ್ನ ಸೀಟ್ನಲ್ಲಿ ಕುಳಿತು ಕಾಫಿ ಮಗ್ಗನ್ನು ಹಿಡಿದು ಕಿಟಕಿಯ ಹೊರಗೆ ನೋಡ್ತಾ ಇದ್ದಾಳೆ. ಎಲ್ಲರೂ ಭಕ್ತಿಯಿಂದ ಅಥವಾ ಭಯದಿಂದ ನಿಂತಿದ್ರೆ ಈಕೆ ಮಾತ್ರ ಯಾವುದೋ ಲೋಕದಲ್ಲಿದ್ದವಳಂತೆ ಶಾಂತವಾಗಿ ತನ್ನ ಪಾಡಿಗೆ ತಾನಿದ್ದಾಳಪ್ಪ. ವಿಕ್ರಮ್ ಅವಳ ಸೀಟಿನ ಹತ್ತಿರ ಬರುತ್ತಿದ್ದಂತೆ ಶೂಗಳ ಸದ್ದು ನಿಂತಿತ್ತು. ಇಡೀ ಆಫೀಸಿನ ಉಸಿರು ನಿಂತಂತಾಯ್ತು. ಎಲ್ಲರೂ ಕಣ್ಣಿನಲ್ಲೇ ಎದ್ದೇಳು ಅನನ್ಯ, ಎದ್ದೇಳು, ಸತ್ತು ಹೋಗ್ತೀಯಾ ಎಂದು ಸನ್ನೆ ಮಾಡ್ತಾ ಇದ್ದಾರೆ. ವಿಕ್ರಮ್ ತನ್ನ ಕಪ್ಪು ಸನ್ಗ್ಲಾಸನ್ನ ತೆಗೆದು ಕೆಂಡದಂತಿರುವ ಕಣ್ಣುಗಳಿಂದ ಅವಳನ್ನ ನೋಡ್ತಾ ಇದ್ದಾನೆ. ಅವನು ಅವಳ ಟೇಬಲ್ ಮೇಲೆ ಕೈ ಇಟ್ಟು ಬಾಗಿದ್ದ. ಅವನ ದುಬಾರಿ ಪರ್ಫ್ಯೂಮ್ ವಾಸನೆ ಅವಳಿಗೆ ಬಡೀತು. ಇಲ್ಲಿ ಎಲ್ಲರಿಗೂ ಬೆನ್ನುಮೂಳೆ ಇದೆ ಅಂತ ಅನ್ಕೊಂಡಿದ್ದೆ, ನಿನಗೆ ಮಾತ್ರ ಅದು ಕೆಲಸ ಮಾಡ್ತಿಲ್ವಾ? ಅವನ ಧ್ವನಿ ಮಂಜುಗೆಡ್ಡೆಯಂತೆ ತಣ್ಣಗೇ ಇತ್ತು, ಆದರೆ ಚುಚ್ಚುವಂತಿತ್ತು. ಅನನ್ಯ ನಿಧಾನವಾಗಿ ಕಾಫಿ ಮಗ್ ಕೆಳಗಿಟ್ಟು ಅಷ್ಟೇ ನಿಧಾನವಾಗಿ ತಲೆ ಎತ್ತಿ ಅವನ ಕಣ್ಣುಗಳಲ್ಲಿ ಕಣ್ಣಿಟ್ಲು. ಅವಳ ಕಣ್ಣಲ್ಲಿ ಭಯ ಇರಲಿಲ್ಲ, ಬದಲಿಗೆ ಒಂದು ರೀತಿಯ ಸಾಗರದಂತಹ ಆಳವಿತ್ತು. ಗೌರವ ಎದ್ದು ನಿಂತ್ರೆ ಬರೋದಿಲ್ಲ ಸರ್, ಕೆಲಸದಲ್ಲಿ ತೋರಿಸಿದ್ರೆ ಬರುತ್ತೆ ಅಂದಳು ಅತ್ಯಂತ ಮೃದುವಾಗಿ. ಒಂದು ಕ್ಷಣ ಇಡೀ ಆಫೀಸ್ ಸ್ತಬ್ಧ ಆಗೋಯ್ತು ಬಿಡಿ. ವಿಕ್ರಮ್ನ ಕೆನ್ನೆಗಳು ಕೋಪದಿಂದ ತುಸು ನಡುಗಿದ್ವು. ಅವನಿಗೆ ಇಲ್ಲ ಅನ್ನೋ ಮಾತನ್ನ ಕೇಳಿ ಅಭ್ಯಾಸವೇ ಇಲ್ಲ. ಅವನ ಅಹಂಕಾರಕ್ಕೆ ಈ ಮೌನದ ಉತ್ತರ ದೊಡ್ಡ ಪೆಟ್ಟು ಕೊಡೋ ಥರ ಅನಿಸ್ತು. ಅವನು ಅವಳ ಮುಖಕ್ಕೆ ಹತ್ತಿರ ಬಂದು ಪಿಸುಗುಟ್ಟಿದ್ದ, ನನ್ನ ರೂಲ್ಸ್ ಬ್ರೇಕ್ ಮಾಡಿದವರು ಯಾರೂ ಇಲ್ಲಿ ಉಳಿದಿಲ್ಲ. ಇವತ್ತು ಸಂಜೆ ಒಳಗೆ ಈ ಅಹಂಕಾರ ನಿನ್ನ ಕಣ್ಣಲ್ಲಿ ಇರಬಾರ್ದು. ನನ್ನ ಕ್ಯಾಬಿನಿಗೆ ಬಾ. ಅವನು ಹೋಗುವಾಗ ಅವನ ಕೋಪದ ಶಾಖ ಅಲ್ಲಿನ ಗಾಳಿಯಲ್ಲೂ ಬಿಸಿ ಮಾಡಿಬಿಡ್ತು. ಆದರೆ ಅನನ್ಯ ಮಾತ್ರ ಮತ್ತೆ ನನ್ನ ಕಾಫಿ ಮಗ್ ತನ್ನ ಮಗ್ ಕೈಗೆತ್ಕೊಂಡ್ಳು. ಅವಳ ಈ ಶಾಂತತೆ ಅವನಲ್ಲಿ ಯಾವುದೋ ಒಂದು ವಿಚಿತ್ರವಾದ ಹಸಿವನ್ನ, ಕಾಮನೆಯನ್ನ ಮತ್ತು ಕ್ರೂರತೆಯನ್ನ ಒಟ್ಟಿಗೆ ಹುಟ್ಟಿಸ್ಬಿಡುತ್ತೆ. ಅನನ್ಯ ತನ್ನ ಸೀಟಿನಲ್ಲೇ ಕುಳಿತು ಕಂಪ್ಯೂಟರ್ ಸ್ಕ್ರೀನ್ ಕಡೆಗೆ ಸಂಪೂರ್ಣವಾಗಿ ಗಮನವನ್ನು ಹರಿಸ್ತಾನೆ ಇದ್ಲು. ಆಫೀಸಿನ ಗಡಿಬಿಡಿ ಅವಳನ್ನು ಅಲುಗಾಡಿಸ್ತಾ ಇರಲಿಲ್ಲ. ಆದರೆ ಹಠಾತ್ತನೆ ಅವಳ ಬೆನ್ನ ಹಿಂದೆ ಯಾವುದೋ ಒಂದು ಅಸ್ವಾಭಾವಿಕ ಭಾರದ ಅನುಭವವಾಯಿತು. ರೂಮಿನ ತಾಪಮಾನ ದಿಢೀರನೆ ಕುಸಿದಂಗಾಯಿತು. ಅವಳ ಒಳಮನಸ್ಸು ಏನೋ ಹೇಳ್ತಾ ಇದೆ, ಏನೋ ಅಪಾಯದ ಮುನ್ಸೂಚನೆ ಬರ್ತಾ ಇದೆ ಅಂತ. ಅವಳು ತಲೆನೇ ಎತ್ತಲಿಲ್ಲ. ಅವಳಿಗೆ ಗೊತ್ತಿತ್ತು ಅವನು ಅಲ್ಲೇ ನಿಂತಿದ್ದಾನೆ, ನನ್ನನ್ನು ವಾಚ್ ಮಾಡ್ತಾ ಇದ್ದಾನೆ ಅಂತ. ವಿಕ್ರಂ ಸಿಂಹ ತನ್ನ ಕ್ಯಾಬಿನ್ ಬಳಿ ಬಂದು ವಾಲಿ ನಿಂತಿದ್ದ. ಕೈಯಲ್ಲಿ ಒಂದು ಬೆಲೆ ಬಾಳೋ ಪೆನ್ ತಿರುಗಿಸ್ತಾ ಅವನ ದೃಷ್ಟಿ ಅನನ್ಯಾಳ ಮೇಲೆ ನೆಟ್ಟಿತ್ತು. ಆ ದೃಷ್ಟಿಯಲ್ಲಿ ಗೌರವವಿರಲಿಲ್ಲ, ಬದಲಿಗೆ ಒಬ್ಬ ಮಾಲೀಕ ತಾನು ಹೊಸ್ದಾಗಿ ಖರೀದಿಸಿರೋ ದುಬಾರಿ ವಸ್ತುವನ್ನ ನೋಡುವಂತಹ ಪೊಸೆಸಿವ್ನೆಸ್ ಇತ್ತು. ಅವನ ಕಣ್ಣುಗಳು ಅವಳ ಕುತ್ತಿಗೆಯಿಂದ ಕೂದಲೆಳೆಯವರೆಗೆ ಹರಿದಾಡ್ತಾನೇ ಇದ್ವು. ಅದರಲ್ಲಿ ಅಹಂಕಾರದ ಜೊತೆಗೆ ಒಂದು ರೀತಿಯ ತೀವ್ರವಾದ ಹಸಿವು, ಒಂದು ರೀತಿಯ ಕೆಟ್ಟ ಹಸಿವದು. ಅದು ಪ್ರೀತಿಯಲ್ಲ, ಬದಲಿಗೆ ಆಕೆಯ ಶಾಂತತೆಯನ್ನು ಹರಿದು ಹಾಕಬೇಕು, ಆಕೆಯನ್ನು ತನ್ನವಳನ್ನಾಗಿ ಮಾಡಿಕೊಳ್ಬೇಕು, ಆಕೆಯ ಮೌನವನ್ನು ತನ್ನ ಕಾಲ್ಕೆಳಗೆ ಹಾಕಿ ತುಳಿಬೇಕು ಎಂಬ ಕ್ರೂರ ಹಪಾಹಪಿ.
ಈಗ ಅನನ್ಯಾಳ ಒಳಮನಸ್ಸಿನಲ್ಲಿ ತನ್ನ ಸುತ್ತಲಿದ್ದ ಪ್ರಪಂಚ ಒಮ್ಮೆಲೆ ಮೌನವಾಯಿತು. ಕೀಬೋರ್ಡ್ ಸದ್ದು, ಫ್ಯಾನಿನ ಗಿರಿಗಿರಿ ಎಲ್ಲವೂ ನಿಂತು ಹೋದ ಅನುಭವ. ಕೇವಲ ನನ್ನ ಹೃದಯದ ಬಡಿತ ನನಗೆ ಕೇಳಿಸ್ತಾ ಇತ್ತು. ಆ ಬಡಿತ ಭಯದಿಂದ ಆಗಿರಲಿಲ್ಲ, ಬದಲಿಗೆ ಒಂದು ರೀತಿಯ ಅಸಹಜ ನಿಶ್ಶಬ್ದದಿಂದ. ಯಾರೋ ನನ್ನ ಆತ್ಮವನ್ನೇ ಬೆತ್ತಲೆ ಮಾಡಿ ನೋಡುತ್ತಿರುವಂತಹ ಸಂಕೋಚ ಮತ್ತು ಅಸಹ್ಯ. ಅವನ ದೃಷ್ಟಿ ತನ್ನ ಬೆನ್ನ ಮೇಲೆ ಚಾಕುವಿನಂತೆ ಹರಿತಾ ಇದೆ. ಆ ದೃಷ್ಟಿಯಲ್ಲಿ ಒಂದು ರೀತಿಯ ವಿಷವಿದೆ. ನಾನು ಅವನ ಕಡೆಗೆ ತಿರುಗದೇ ಇದ್ದರೂ ಅವನ ಕಣ್ಣುಗಳು ನನ್ನ ಮೇಲೆ ಮಾಡ್ತಾ ಇರುವಂತಹ ದಾಳಿಯ ತೀವ್ರತೆ ಆಕೆಗೆ ಅರ್ಥವಾಗ್ತಾ ಇತ್ತು. ವಿಕ್ರಮ್ ನಿಧಾನವಾಗಿ ನಡೆದು ಅವಳ ಹತ್ರ ಬಂದು ಅವಳ ಮಗ್ಗುಲಿಗೆ ನಿಂತು ಅವಳ ಟೇಬಲ್ ಮೇಲೆ ಬಾಗ್ದ. ತುಂಬಾ ಫೋಕಸ್ಡ್ ಆಗಿದೆಯಾ ಅನನ್ಯ, ಅವನು ಪಿಸುಗುಟ್ಟಿದ್ದ. ಅವನ ಧ್ವನಿ ಅವಳ ಕಿವಿಯ ಹತ್ತಿರ ಗಾಳಿಯಂತೆ ತಗುಲಿತ್ತು. ಆದರೆ ನೆನ್ಪಿಟ್ಕೋ, ಈ ರೂಮಲ್ಲಿ ಯಾವುದರ ಮೇಲೆ ಗಮನ ಇರಬೇಕು ಅನ್ನೋದನ್ನ ನಾನು ಡಿಸೈಡ್ ಮಾಡ್ತೀನಿ. ನಿನ್ನ ಈ ಶಾಂತತೆ ನನಗೆ ಒಂದು ಚಾಲೆಂಜ್ ಥರ ಕಾಣ್ತಾ ಇದೆ ಅಂದ. ಅವನು ಅವಳ ಕೂದಲಿನ ಒಂದು ಎಳೆಯನ್ನು ಮುಟ್ಟುವಷ್ಟು ಹತ್ತಿರ ಬಂದಿದ್ದ. ಆದರೆ ಮುಟ್ಟಲಿಲ್ಲ. ಅವನಿಗೆ ಅವಳನ್ನು ಮುಟ್ಟುವುದಕ್ಕಿಂತ ಹೆಚ್ಚಾಗಿ ಅವಳನ್ನು ಮಾನಸಿಕವಾಗಿ ಸೋಲಿಸೋದ್ರಲ್ಲಿ, ಹಿಂಸೆ ಕೊಡೋದ್ರಲ್ಲಿ ಹೆಚ್ಚಿನ ಸುಖ ಇದೆ ಅಂತ ಅವನಿಗೆ ಯಾಕೋ ಅನ್ನಿಸ್ತು. ಸಂಜೆ ನನ್ನ ಕ್ಯಾಬಿನ್ಗೆ ಫೈಲ್ ತೊಗೊಂಡು ಬಾ, ಅಲ್ಲಿ ಈ ಮೌನಕ್ಕೆ ನಾನು ಅರ್ಥ ಕಲಿಸ್ತೀನಿ ಎಂದು ಹೇಳಿ ಒಂದು ವಿಚಿತ್ರವಾದ ಅಹಂಕಾರದ ನಗೆ ನಕ್ಕು ಅಲ್ಲಿಂದ ಹೊರಟು ಹೋಗ್ತಾನೆ. ಈ ಕೆಲಸ ನನಗೆ ಬೇಕಿತ್ತಾ? ಅಲ್ಲ, ಇದು ಅನಿವಾರ್ಯತೆಯಾಗಿತ್ತು. ಮನೆಯ ಜವಾಬ್ದಾರಿ, ಅಮ್ಮನ ಕಾಯಿಲೆ, ತೀರದ ಸಾಲಗಳ ನಡುವೆ ಈ ಸಂಬಳ ನನಗೊಂದು ಜೀವನದಂತೆ ಕಂಡಿತ್ತು, ಜೀವದಾನದಂತೆ. ಆದರೆ ಬದಲಿಗೆ ನಾನು ಕೊಡಬೇಕಾಗಿರೋ ಬೆಲೆ ಇಷ್ಟು ದೊಡ್ಡದಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಈ ಮನುಷ್ಯ ವಿಕ್ರಂ ಸಿಂಹ, ಇವನು ಮನುಷ್ಯನ ಅಥವಾ ರಕ್ತ ಹೀರುವಂಥ ಪ್ರಾಣಿಯ? ಇವನು ಸುತ್ತಲಿರೋ ಗಾಳಿಯಲ್ಲೂ ಅಹಂಕಾರದ ವಾಸನೆ ಬಡಿತಾ ಇದೆ. ಇವನ ಕಣ್ಣುಗಳು ನನ್ನನ್ನು ನೋಡುವಾಗ ಏನೋ ಒಂದು ರೀತಿಯ ಅಸಹ್ಯವನ್ನು ನನಗೆ ಹುಟ್ಟಿಸ್ತಾ ಇದೆ. ಇದು ಕಾಮವೋ, ದ್ವೇಷವೋ ಅಥವಾ ನನ್ನನ್ನು ಸಂಪೂರ್ಣವಾಗಿ ಅಳಿಸಿ ಹಾಕಬೇಕೆನ್ನೋ ಹಠವೋ ತಿಳಿಯುತ್ತಿಲ್ಲ. ಪ್ರತಿ ಬಾರಿ ಅವನು ನನ್ನ ಹತ್ರ ಬಂದಾಗಲೂ ನನ್ನ ಆತ್ಮ ಒಳಗೆ ಒಂಥರ ನರಳಿ ನರಳಿ ಸಾಯುತ್ತೆ. ಒಂದು ಹೆಣ್ಣುತನ ಅನ್ನೋ ಒಂದು ಜೀವ, ಹೆಣ್ತನ ಯಾವಾಗಲೂ ಕೂಡ ಒಂದು ಸೆಕೆಂಡು ಇನ್ಸೆಕ್ಯೂರಿಟಿನ ಫೀಲ್ ಮಾಡತ್ತೆ. ನಿನಗೆ ಬೆನ್ನು ಮೂಳೆ ಇಲ್ವಾ ಅಂತ ಕೇಳ್ತಾನಲ್ಲ, ಅವನಿಗೆ ಹೇಗೆ ಗೊತ್ತು? ಮಾಡಬಾರದ ಕೆಲಸಗಳನ್ನೆಲ್ಲ ಮಾಡಿ ಅವನ ಅಸಹ್ಯದ ಮಾತುಗಳನ್ನು ಕೇಳಿಸ್ಕೊಂಡು ನಾನು ಇಲ್ಲಿ ನಿಂತಿದ್ದೀನಿ ಅಂದರೆ ಅದೊಂದು ದೌರ್ಬಲ್ಯ ಅಲ್ಲ, ನನ್ನ ತಾಳ್ಮೆ ಶಕ್ತಿ. ಒಂದು ಕ್ಷಣ ಅನಿಸುತ್ತೆ ಈ ಫೈಲನ್ನು ಅವ್ನ ಮುಖಕ್ಕೆ ಎಸ್ದುಬಿಟ್ಟು ಹೊರಟೋಗ್ಬಿಡೋಣ ಅಂತ. ಆದರೆ ಮುಂದಿನ ಕ್ಷಣ ಕಣ್ಮುಂದೆ ಅಮ್ಮನ ಮುಖ ಬಂದ್ಬಿಡುತ್ತಲ್ಲ, ಹಸಿದ ಹೊಟ್ಟೆಗಳಿಗೆ ಸ್ವಾಭಿಮಾನಕ್ಕಿಂತ ಅನ್ನದ ಅನಿವಾರ್ಯತೆ ಅನ್ನೋದು ತುಂಬ ದೊಡ್ಡದಾಗೇ ಕಾಣುತ್ತೆ. ಭಯವಾಗ್ತಿದೆ. ಅವನು ನನ್ನನ್ನು ಕೇವಲ ಒಬ್ಬ ಅಸಿಸ್ಟೆಂಟಾಗಿ ನೋಡ್ತಾ ಇಲ್ಲ, ಅವನು ನನ್ನನ್ನು ಒಂದು ಸವಾಲಾಗಿ ನೋಡ್ತಾ ಇದ್ದಾನೆ. ನನ್ನ ಮೌನ ಅವನ ಅಹಂಕಾರಕ್ಕೆ ಚುಚ್ಚುತ್ತಿದೆ ಅನಿಸುತ್ತೆ. ಅವನು ನನ್ನನ್ನು ಮುರಿಯಲು ಕಾಯ್ತಾ ಇದ್ದಾನೆ. ನಾನು ಅಳಬೇಕು, ಅವನ ಕಾಲಿಗೆ ಬಿದ್ದು ಬಿಡಬೇಕು ಅಂತ ಅವನು ಅವಣಿಸ್ತಾ ಇದ್ದಾನೆ ಅನಿಸುತ್ತೆ.
ಆದರೆ ವಿಕ್ರಂ ಸಿಂಹ, ನೀನು ನನ್ನ ಶರೀರಕ್ಕೆ ಕಷ್ಟ ಕೊಡಬಹುದು, ನನ್ನ ಮೌನಕ್ಕೆ ಬೇಲಿ ಹಾಕ್ಬೋದು, ಆದರೆ ನನ್ನೊಳಗಿನ ಈ ಶಾಂತತೆಯನ್ನು ಗೆಲ್ಲೋಕೆ ನಿನ್ನಿಂದ ಖಂಡಿತ ಸಾಧ್ಯ ಇಲ್ಲ ಅಂತ. ನೀನು ಎಷ್ಟು ವಿಷ ಕಾರ್ತೀಯೋ ಅಷ್ಟು ಮೌನವಾಗಿ ನಾನು ನಿನ್ನನ್ನು ದಹಿಸ್ತೇನೆ. ಇವತ್ತು ಸಂಜೆ ಅವನ ಕ್ಯಾಬಿನ್ಗೆ ಹೋಗಬೇಕು. ನನ್ನ ಬದುಕು ಮತ್ತು ಬಲಿಷ್ಠವಾದ ಅವನ ಅಹಂಕಾರದ ನಡುವೆ ಇವತ್ತು ದೊಡ್ಡ ಯುದ್ಧವೇ ನಡೆಯಲಿದೆ. ಮನಸ್ಸೇ ಗಟ್ಟಿಯಾಗಿರು. ನೋಡಿದರೆ ವಿಕ್ರಮ್ ಸಿಂಹನ ಕ್ಯಾಬಿನ್ ಒಳಗೋದ್ರೆ ಅದು ಆಫೀಸ್ ಥರ ಇರಲಿಲ್ಲ, ಬದಲಿಗೆ ಒಂದು ರಾಜನ ದರ್ಬಾರ್ನಂತೆ ಇತ್ತು. ಅವನು ತನ್ನ ವಿಶಾಲವಾದ ಚರ್ಮದ ಕುರ್ಚಿ ಮೇಲೆ ಕಾಲು ಹಾಕಿ ಕುಳಿತಿದ್ದ. ಅವನ ಮುಂದಿನ ಟೇಬಲ್ ಮೇಲೆ ಒಂದು ಕಾಫಿ ಕಪ್ ಅಬೆ ಆಡ್ತಾ ಇದೆ. ಅನನ್ಯ ಒಳಗೆ ಬಂದು ನಿಂತಾಗ ಅವನು ತಲೆ ಎತ್ತಲೇ ಇಲ್ಲ. ಸುಮಾರು 5 ನಿಮಿಷಗಳ ಕಾಲ ಕೇವಲ ಫೈಲನ್ನು ತಿರುಗಿಸುವ ಸದ್ದು ಮತ್ತು ಗಡಿಯಾರದ ಟಿಕ್ ಟಿಕ್ ಸದ್ದು ಮಾತ್ರ ಕೇಳಿಸ್ತಾ ಇದೆ. ಇದು ಅವನ ಹಳೆಯ ತಂತ್ರ, ತನ್ನ ಎದುರಿಗಿರುವ ವ್ಯಕ್ತಿಗೆ ಅವರು ಶೂನ್ಯ ಎಂಬ ಭಾವನೆಯನ್ನು ಮೂಡಿಸೋದು. ಕೊನೆಗೆ ಅವನು ತನ್ನ ಗಂಭೀರವಾದ ಕಣ್ಣುಗಳನ್ನು ಅವಳ ಮೇಲೆ ನೆಟ್ಟನು. ಆ ನೋಟದಲ್ಲಿ ನೀನು ನನ್ನ ಗುಲಾಮಿ ಎನ್ನುವಷ್ಟು ಕಠೋರತೆ, ಸಣ್ಣತನ ಇತ್ತು. ಅವನು ತನ್ನ ಕಾಲಿನ ಹತ್ತಿರವಿದ್ದ ಒಂದು ಫೈಲನ್ನು ನೆಲಕ್ಕೆ ತಳ್ಳಿದ. ಅದು ಅವಳ ಪಾದಗಳ ಹತ್ತಿರ ಬಂದು ಬಿದ್ದಿತ್ತು. ಆರಿಸು ಅಂದ ಅವನು. ದನಿಯಲ್ಲಿ ಯಾವುದೇ ಭಾವನೆಗಳಿರಲಿಲ್ಲ, ಕೇವಲ ಆದೇಶ ಒಂದು ಮಾತ್ರ ಎದ್ದು ಕಾಣ್ತಾ ಇತ್ತು. ಅನನ್ಯ ಆ ಫೈಲ್ ಕಡೆ ಒಮ್ಮೆ ನೋಡಿದ್ಲು, ನಂತರ ವಿಕ್ರಮ್ನ ಕಣ್ಣುಗಳನ್ನು ನೇರವಾಗಿ ನೋಡಿದ್ಲು. ಅವಳು ಬಾಗ್ಲಿಲ್ಲ. ಅದು ಫೈಲ್ ಅನನ್ಯ, ನಿನಗೇನೆ ಸೇರಿದ್ದು, ಎತ್ಕೋ. ಅವನ ಧ್ವನಿ ಈಗ ತುಸು ಹೇರಿತು. ಆಫೀಸ್ನವರೆಗೆ ಕುಳಿತಿದ್ದವರಿಗೆ ಅವನ ದನಿಯಲ್ಲಿನ ಕ್ರೌರ್ಯತೆ, ನಡುಕ ಕೇಳಿಸ್ತಾ ಇತ್ತು. ಅನನ್ಯ ಒಂದು ಕ್ಷಣ ಸುಮ್ಮನೆ ನಿಂತಳು. ರೂಮಿನ ಮೌನ ಈಗ ವಿಕ್ರಮ್ಗೆ ಚುಚ್ಚಲು ಶುರು ಮಾಡ್ತು. ಅವಳು ಹೆದರಿ ನಡುಗುತ್ತಾ ಎತ್ತುಕೊಳ್ತಾಳೆ ಎಂದು ಅವನು ಬಹುಶಃ ಅಂದುಕೊಂಡಿದ್ದ. ಆದರೆ ಅವಳ ಮುಖದಲ್ಲಿ ಯಾವುದೇ ರೀತಿಯ ಬದಲಾವಣೆ ಇರಲಿಲ್ಲ. ಅವಳ ಮನಸ್ಸಲ್ಲಿ ಎಷ್ಟೇ ಆತಂಕ ಇರ್ಬೋದು, ಒಂಥರ ಭಯ ಇರ್ಬೋದು, ಆದರೆ ಅವಳ ಮುಖದ ಮೇಲೆ ಒಂಚೂರು ತೋರಿಸ್ತಾ ಇಲ್ಲ. ಒಂಥರ ಬುದ್ಧನ ಥರ ನಿಂತಿದ್ದಾಳೆ. ಸರ್, ನನ್ನ ಕೆಲಸ ಅಸಿಸ್ಟೆಂಟ್ ಮಾಡೋದು, ಅಟೆಂಡರ್ ಮಾಡೋದಲ್ಲ ಸರ್. ಈ ಫೈಲ್ ನೆಲದ ಮೇಲೆ ಬಿದ್ದಿದ್ದಕ್ಕೆ ಕಾರಣ ನಿಮ್ಮ ಅಹಂಕಾರವೇ ಹೊರತು ನನ್ನ ನಿರ್ಲಕ್ಷ್ಯ ಅಲ್ಲ. ಹಾಗಾಗಿ ಇದನ್ನು ಸರಿಸೋ ಜವಾಬ್ದಾರಿ ನಿಮ್ಮದೇ. ಅವಳು ಕಿರಿಸ್ಲಿಲ್ಲ, ಧ್ವನಿ ಏರಿಸಲಿಲ್ಲ. ಅತ್ಯಂತ ಶಾಂತವಾಗಿ ಮೌನವಾಗಿ ತೂಕವಿರುವ ಮಾತುಗಳನ್ನು ಎಸೆದ್ಲು. ವಿಕ್ರಮ್ ಸಿಂಹನ ಮುಖ ಕೆಂಪಗಾಯಿತು. ಅವನ ಇಡೀ ಜೀವನದಲ್ಲಿ ಅವನ ಎದುರು ನಿಂತು ಹಿಂಗೆ ಪಟ ಪಟ್ ಅಂತ ಮಾತಾಡಿದವ್ರು ಯಾರೂ ಇರಲಿಲ್ಲ. ಅವನ ಅಹಂಕಾರಕ್ಕೆ ಇದು ಮೊದಲ ಬಾರಿಗೆ ಬಿದ್ದ ಬಲವಾದ ಹೊಡೆತ. ಅವನು ಕುರ್ಚಿಯಿಂದ ಎದ್ದು ಅವಳ ಹತ್ತಿರ ಬಂದ. ಅವನ ಎತ್ತರ ಅವಳನ್ನು ಎದುರಿಸಲು ಪ್ರಯತ್ನಿಸ್ತಿತ್ತು. ನಿನಗೆ ಗೊತ್ತಾ ನೀನು ಯಾರ ಜೊತೆ ಮಾತಾಡ್ತಿದೀಯಾ ಅಂತ? ಅವಳ ಮುಖ ತೀರಾ ಹತ್ತಿರ ಬಂದು ಗರ್ಜಿಸ್ದ. ಅನನ್ಯ ಕಣ್ಣು ಮಿಟುಕಿಸದೆ ಕೇಳಿದ್ಲು. ಸರ್ ಗೊತ್ತು, ಒಬ್ಬ ಅಧಿಕಾರವಿರೋ ಬಾಸ್ ಹತ್ರ ಮಾತಾಡ್ತಾ ಇದ್ದೀನಿ, ಆದರೆ ಒಬ್ಬ ವ್ಯಕ್ತಿತ್ವ ಇರೋ ಮನುಷ್ಯನ ಹತ್ರ ಅಲ್ಲ ಅಂತ ನನಗೆ ತುಂಬ ಸಂಪೂರ್ಣವಾಗಿ ಅರ್ಥ ಆಗೋಗಿದೆ. ವಿಕ್ರಮ್ನ ಕೈಗಳು ಕೋಪದಿಂದ ಬಿಗಿಯಾದವು.
ಆದರೆ ಅವಳ ಆ ನಿಶ್ಚಲವಾದ ನೋಟ ಅವನಲ್ಲಿ ಒಂದು ವಿಚಿತ್ರವಾದ ಗೊಂದಲ ಮೂಡಿಸ್ತು. ಅವಳ ಮೌನ ಅವನನ್ನು ಸೋಲಿಸ್ತಿತ್ತು. ಮೊದಲ ಬಾರಿಗೆ ವಿಕ್ರಮ್ ಸಿಂಹನಿಗೆ ತನ್ನ ಅಧಿಕಾರ ಸೋಲುತ್ತಿರುವಂತೆ ಭಾಸವಾಯಿತು. ಆ 60ನೇ ಮಹಡಿಯ ಕಾರ್ಪೊರೇಟ್ ಆಫೀಸ್ ನೋಡಲು ಒಂದು ಸುಂದರವಾದ ಗಾಜಿನ ಅರಮನೆಯಂತೆ ಇತ್ತು. ಆದರೆ ಆ ಗಾಜಿನ ಗೋಡೆಗಳ ಒಳಗೆ ಹರಿಯುತ್ತಿದ್ದದ್ದು ಕೇವಲ ತಣ್ಣನೆಯ ಅಹಂಕಾರ, ಅದೃಶ್ಯ ಭಾವ ಮಾತ್ರ. ಅಲ್ಲಿನ LED ಲೈಟ್ಗಳು ಬಿಳಿ ಬೆಳಕು ಆಸ್ಪತ್ರೆಯ ಮಾರ್ಚುರಿಯಂತೆ ಮನುಷ್ಯರ ಮುಖಗಳನ್ನು ಬಿಳಿಚಿಕೊಳ್ಳುವಂತೆ ಮಾಡಿತ್ತು. ಯಾರೂ ಸದ್ದಿಲ್ಲದೆ ಓಡಾಡ್ತಿದ್ರು. ಎಲ್ಲರ ಕಣ್ಣುಗಳು ನೆಲದ ಕಡೆನೇ ನೆಟ್ಟಿದ್ವು. ಯಾರಾದರೂ ಅಪ್ಪಿತಪ್ಪಿ ಜೋರಾಗಿ ಉಸಿರಾಡಿದ್ರೂ ಅದು ಆ ಮೌನಕ್ಕೆ ಮಾಡುವಂತಹ ದ್ರೋಹ ಅನ್ನುವಂತಿತ್ತು. ಕಂಪ್ಯೂಟರ್ ಕೀಬೋರ್ಡ್ಗಳು ಕ್ಲಿಕ್ ಕ್ಲಿಕ್ ಸದ್ದು ಮಾತ್ರ ಅಲ್ಲಿನ ಜೀವಂತಿಕೆಯ ಏಕೈಕ ಪುರಾವೆ. ಆದರೆ ಹಠಾತ್ತನೆ ಆ ಸದ್ದು ನಿಂತು ಹೋಯಿತು. ಹೊರಗೆ ಲಿಫ್ಟ್ ಬಂದು ನಿಂತು ಡಿಂಗ್ ಎಂಬ ಸದ್ದು ಮಾತ್ರ ಕೇಳ್ತಿದ್ದಂತೆ ಇಡೀ ಆಫೀಸ್ನಲ್ಲಿ ಒಂದು ವಿದ್ಯುತ್ ಸಂಚಲನ ಅನ್ನೋದು ಉಂಟಾಗತ್ತೆ. ಎಲ್ಲರ ಬೆನ್ನು ಮೂಳೆಗಳು ತಂತಿಯಂತೆ ಬಿಗಿಯಾದವು. ಅವನು ಬಂದ ಎನ್ನುವ ಭಯದ ಛಾಯೆ ಪ್ರತಿಯೊಬ್ಬರ ಕಣ್ಣುಗಳಲ್ಲಿ ಮಿನುಗಿ ಮಾಯವಾಯಿತು. ಅಲ್ಲಿ ಕೆಲಸ ಮಾಡುವ ಹಿರಿಯ ಮ್ಯಾನೇಜರ್ಗಳು ಕೂಡ ಕೈಕಟ್ಟಿ ವಿಧೇಯತೆಯ ಸೋಗು ಹಾಕಿ ನಿಂತರು. ಆ ಆಫೀಸಿನ ಗಾಳಿಯಲ್ಲಿ ಈಗ ಮನುಷ್ಯತ್ವಕ್ಕಿಂತ ಹೆಚ್ಚಾಗಿ ಒಬ್ಬ ಸರ್ವಾಧಿಕಾರಿಯ ಹೆಸರಾದ ವಿಕ್ರಂ ಸಿಂಹ ಎಂಬ ಭಯವೇ. ಎಂದಿನಂತೆ ಅನನ್ಯ ಅವನಿಗೆ ಒಂದು ಗುಡ್ ಮಾರ್ನಿಂಗ್ ಕೂಡ ಹೇಳದೆ ಎದ್ದು ನಿಲ್ಲದೆ ತನ್ನ ಪಾಡಿಗೆ ತಾನು ಕೆಲಸದಲ್ಲಿ ಮಗ್ನಳಾಗಿದ್ಲು. ಅನನ್ಯ, ನನ್ನ ಕ್ಯಾಬಿನಿಗೆ ಬಾ ಅಂತ ಹೇಳಿ ಹೊರಟು ಹೋದ. ಆಕೆಗೆ ಸಂಪೂರ್ಣವಾಗಿ ಕೆಲಸಗಳನ್ನು ವಹಿಸಿ ಮಾಡಲು ತಿಳಿಸಿದ್ದ. ತೀರದ ಕೆಲಸ ಅನನ್ಯ ಬೆನ್ನತ್ತಿತ್ತು. ರಾತ್ರಿ 8 ಗಂಟೆ ಆದರೂ ವಿಕ್ರಮ್ ಅವಳನ್ನು ಬಿಡಲೇ ಇಲ್ಲ. ಅವನು ಮದ್ಯದ ಗ್ಲಾಸನ್ನು ಹಿಡಿದು ಅವಳ ತೀರ ಹತ್ತಿರ ಬಂದು ನಿಂತ. ಅವಳ ಗಲ್ಲವನ್ನು ತನ್ನ ಬೆರಳುಗಳಿಂದ ಮೇಲಕ್ಕೆ ಎತ್ತಿದ್ದ. ನಿನಗೆ ನನ್ನ ಕಂಡ್ರೆ ಭಯ ಆಗಲ್ವಾ ಅನನ್ಯ ಅನನ್ಯ ಹೇಳಿದ್ದು. ಭಯ ಪಡೋಕೆ ನೀವು ದೇವರು ಅಲ್ಲ, ಸಾಯಿಸೋಕೆ ಮೃಗಾನೂ ಅಲ್ಲ. ಕೇವಲ ಒಬ್ಬ ಸೋಲನ್ನು ಒಪ್ಕೊಳ್ಳೋ ಅಹಂಕಾರಿ ವ್ಯಕ್ತಿ ಅಷ್ಟೆ. ವಿಕ್ರಮ್ನ ತಾಳ್ಮೆ ಸಂಪೂರ್ಣವಾಗಿ ನಶಿಸಿತು. ಅವಳ ಕೈಯನ್ನು ಬಲವಾಗಿ ಹಿಡಿದು ಎಳೆದು ಬಾಗಿಲನ್ನು ಲಾಕ್ ಮಾಡಿದ. ಹಣ ಬೇಕಾ, ಅಧಿಕಾರ ಬೇಕಾ? ನಿನ್ನ ಈ ಮೌನ ನನ್ನ ಹುಚ್ಚಿಡಿಸ್ತಾ ಇದೆ. ಅವನು ಅವಳನ್ನು ಗೋಡೆಗೆ ಬಂಧಿಸ್ದ. ಅನನ್ಯ ಶಾಂತವಾಗಿ ಹೇಳಿದ್ಲು, ನಿಮಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಸರ್, ಇದು ಕೇವಲ ಮಾಲೀಕತ್ವದ ಆಟ. ನಾನು ನಿಮ್ಮ ಮಾತಿಗೆ ಬಗ್ಲಿಲ್ಲ ಅನ್ನೋ ಕಾರಣಕ್ಕೆ ನೀವು ನನ್ನ ಗೆಲ್ಲಬೇಕು ಅಂತ ಹಠ ಮಾಡ್ತಿದ್ದೀರಾ. ಇದು ವಿಷ. ವಿಕ್ರಮ್ನ ಉಸಿರಾಟದ ವೇಗ ಹೆಚ್ಚಿತ್ತು. ಅವನು ಅವಳ ಕುತ್ತಿಗೆಯ ಬಳಿ ಬೆರಳನ್ನು ಸವರುತ್ತಾ ಪಿಸುಗುಟ್ಟಿದ್ದ. ಇದು ವಿಷವೇ ಇರಬಹುದೇನೋ ಅನನ್ಯ, ಆದರೆ ಈ ವಿಷ ಈಗ ನನ್ನ ರಕ್ತದಲ್ಲೇನೆ ಹರಿತಾ ಇದೆ. ನಿನ್ನ ದ್ವೇಷಿಸೋಕೆ ಹೋದ ನಾನು ನಿನ್ನ ಈ ಮೌನಕ್ಕೆ ಸೋತೇ ಹೋಗಿದ್ದೀನಿ. ಆದರೆ ನೀನು ಗೆದ್ಬಿಟ್ಟೆ. ವಿಕ್ರಂ ಸಿಂಹ ಮೊದಲ ಬಾರಿಗೆ ಅವಳ ಮುಂದೆ ತಲೆ ತಗ್ಗಿಸಿ ನಿಂತ. ಅವನು ಅವಳನ್ನು ಅಪ್ಪಿಕೊಳ್ಳಲು ಕೈ ಚಾಚಿದ. ಆದರೆ ಅನನ್ಯ ಅವನನ್ನು ತಡೆದ್ಲು. ಸೋತ ಮೇಲೆ ಸಿಗೋದು ಪ್ರೀತಿಯಲ್ಲ ಸರ್, ಅದು ಕರುಣೆ. ನಿಮಗೆ ಪ್ರೀತಿ ಬೇಕಿದ್ರೆ ಮೊದಲು ಈ ಅಹಂಕಾರವನ್ನು ಬಿಟ್ಟು ಮನುಷ್ಯರನ್ನು ಪ್ರೀತಿಸೋದನ್ನು ಕಲೀರಿ.
ಅಲ್ಲಿಯವರೆಗೆ ನಾನು ಕೇವಲ ನಿಮ್ಮ ಅಸಿಸ್ಟೆಂಟ್ ಮಾತ್ರ. ಅವಳು ಬಾಗಿಲು ತೆರೆದು ಹೊರ ನಡೆದಳು. ಅಹಂಕಾರದ ಶಿಖರದಲ್ಲಿದ್ದ ರಾಜ ಈಗ ತನ್ನದೇ ಮೌನದಲ್ಲಿ ಬಂದಿಯಾಗಿದ್ದ. ಇದು ಒಬ್ಬನ ಅಹಂ ಚೂರಾದ ಮತ್ತು ಒಬ್ಬಳ ಮೌನ ವಿಜಯ ಸಾಧಿಸಿದ ಕರಾಳ ವಾಸ್ತವದ ಕತೆ ಅಂತಾನೆ ಹೇಳ್ಬೋದು. ಈ ಕತೆ ಹೇಗಿತ್ತು, ನಿಮ್ಮ ಅಭಿಪ್ರಾಯ ಏನು? ಹಾಗೆ ಇಂತಹ ಕತೆಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಮತ್ತು ಇನ್ಯಾವ ರೀತಿಯ ಕತೆಗಳನ್ನು ನೀವು ನೋಡೋಕೆ ಇಷ್ಟಪಡ್ತೀರಾ ನನ್ನ ಚಾನಲ್ಲಿ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮೆಂಬರ್ಸ್ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಅವ್ರಿಗೋಸ್ಕರ ನಾನು ಅವ್ರು ಯಾವ ಥರ ಕತೆಗಳನ್ನು ಕೇಳ್ತಾರೋ ಆ ರೀತಿಯ ಕತೆಗಳನ್ನು ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಎಲ್ಲರೂ ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿ. ಕತೆಗಳು ಪಟ್ ಪಟ್ ಅಂತ ನಿಮಗೆ ನೋಟಿಫಿಕೇಷನ್ ಮೂಲಕ ಸಿಗ್ತಾ ಹೋಗುತ್ತೆ. ಇಲ್ಲ ಅಂದರೆ ನಿಮಗೆ ಹುಡ್ಕೋಕೆ ಕಷ್ಟ ಆಗಬಹುದು.